Audio Jungle.
ಅರಣ್ಯ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಅರಣ್ಯದಲ್ಲಿರುವ ಕ್ರೂರ ಮೃಗಗಳ ರೀತಿ ವರ್ತಿಸಿ ವಯೋವೃದ್ಧ ರೈತನನ್ನೇ ಶ್ರೀಗಂಧ ಮರ ಕಳ್ಳನೆಂದು ಮಾಲೀಕ ಆ ರೈತರ ವಿರುದ್ಧವೇ ದೂರು ದಾಖಲಿಸಿ ವಿಚಾರಣೆ ಮಾಡುವ ನೆಪದಲ್ಲಿ ರೈತನನ್ನು ವಶಕ್ಕೆ ಪಡೆದು ಒಂದಿಡೀ ದಿನ ಮಾನಸಿಕ ಚಿತ್ರಹಿಂಸೆ ನೀಡಿದ್ದು ನ್ಯಾಯ ಒದಗಿಸುವಂತೆ ಅಖಿಲ ಕರ್ನಾಟಕ ಶ್ರೀಗಂಧ ಮತ್ತು ವನಕೃಷಿ ಬೇಸಾಯಗಾರ ಸಂಘದ ಜಿಲ್ಲಾ ಅಧ್ಯಕ್ಷ ಬಿ.ಡಿ.ಕುಮಾರ್ ಮತ್ತು ಮಾಲೀಕರು ನಿವೃತ್ತ ಶಿಕ್ಷಕ ಚಂದ್ರಪ್ಪ ಮನವಿ ಮಾಡಿದರು.
ಪತ್ರಿಕಾಗೋಷ್ಠಿಯಲ್ಲಿ ಸೋಮವಾರ ಮಾತನಾಡಿ, ಹಲವು ಬಾರಿ ಅನುಮತಿಗಾಗಿ ಅರಣ್ಯ ಇಲಾಖೆಗೆ ಪತ್ರ ಬರೆದರೂ ಸ್ಪಂದಿಸದ ಹಿನ್ನೆಲೆಯಲ್ಲಿ ತನ್ನ ಜಮೀನಿನಲ್ಲಿ ಬೆಳೆದ ಶ್ರೀಗಂಧದ ಮರಗಳನ್ನು ಮರಗಳ್ಳರಿಂದ ರಕ್ಷಿಸುವ ಸಲುವಾಗಿ ಕಟಾವು ಮಾಡಿದ ಕಾರಣಕ್ಕೆ ತನ್ನ ಮೇಲೆ ಪ್ರಕರಣ ದಾಖಲಿಸಿ ಕಿರುಕುಳ ನೀಡುತ್ತಿದ್ದಾರೆ. ತನ್ನ ಸ್ವಂತ ಐದು ಎಕರೆ ಜಮೀನಿನಲ್ಲಿ ಐವತ್ತಾರು ಮರಗಳನ್ನು ಹೊಳೆನರಸೀಪುರ ತಾಲೂಕು ಹಳ್ಳಿ ಮೈಸೂರು ಹೋಬಳಿ ಆನೆಕನ್ನಂಬಾಡಿ ಬಳಿಯ ತನ್ನ ಜಮೀನಿನಲ್ಲಿ ಬೆಳೆದಿದ್ದೇನೆ. ಸತತ ಎರಡು ವರ್ಷಗಳಿಂದ ಕಳ್ಳರು ಮರಗಳನ್ನು ಕಡಿದು ಹೊತ್ತೊಯ್ದಿದ್ದಾರೆ. ಈ ಬಗ್ಗೆ ಪೊಲೀಸ್ ಠಾಣೆಗೂ ಹಾಗೂ ಅರಣ್ಯ ಇಲಾಖೆಗೂ ದೂರು ನೀಡಲಾಗಿದೆ ಎಂದರು. ಅದಾದ ಬಳಿಕ ಎಚ್ಚೆತ್ತುಕೊಂಡ ನಾನು ಅರಣ್ಯ ಇಲಾಖೆಗೆ ಮರ ಕಡಿಯಲು ಮೂರು ತಿಂಗಳಿಗೊಮ್ಮೆ ಸತತ ಒಂದು ವರ್ಷದಿಂದ ನಾಲ್ಕು ಪತ್ರಗಳನ್ನು ಬರೆದಿದ್ದೇನೆ. ಆದರೆ ಅರಣ್ಯ ಇಲಾಖೆಯವರು ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡದ ಹಿನ್ನೆಲೆಯಲ್ಲಿ ಮರಗಳನ್ನು ರಕ್ಷಣೆ ಮಾಡಲು ಅವುಗಳನ್ನು ಕಡಿದು ತಮ್ಮ ತೋಟದ ಮನೆಯಲ್ಲಿ ಇಟ್ಟಿದ್ದೇನೆ. ಅದಾದ ಬಳಿಕ ತಾನೇ ಸ್ವತಃ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮರಗಳನ್ನು ಕಡಿದಿದ್ದೇನೆ, ಅದನ್ನು ಸಾಗಾಟ ಮಾಡಲು ಅನುಮತಿ ನೀಡಬೇಕೆಂದು ಮನವಿ ಮಾಡಿದಾಗ ಸ್ಥಳ ಪರಿಶೀಲನೆ ನಡೆಸಿದ ಅಧಿಕಾರಿಗಳು ನನ್ನ ಮೇಲೆಯೇ ಕೇಸು ದಾಖಲಿಸಿ ಹಿಂಸೆ ನೀಡುತ್ತಿದ್ದಾರೆ ಎಂದು ಹೇಳಿದರು. ಎಂಬತ್ತೆರಡು ವರ್ಷ ವಯಸ್ಸಾಗಿರುವ ನಾನು ನಿವೃತ್ತ ಅಧಿಕಾರಿಯಾಗಿ ಕೃಷಿ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿದ್ದೇನೆ. ಆದರೆ ನಾನೇ ಕಷ್ಟಪಟ್ಟು ಬೆಳೆದ ಮರಗಳನ್ನು ಕಳ್ಳರು ಹೊತ್ತೊಯ್ದಾಗ ಯಾವುದೇ ಅಧಿಕಾರಿಗಳು ಅವರನ್ನು ಬಂಧಿಸುವುದಾಗಲಿ ಅವರ ವಿರುದ್ಧ ಕ್ರಮ ಕೈಗೊಳ್ಳುವುದಾಗಲಿ ಮಾಡಿಲ್ಲ. ಆದರೆ ಇದೀಗ ನನ್ನ ಮೇಲೆ ಕೇಸು ದಾಖಲಿಸಿರುವುದು ಎಷ್ಟು ಸರಿ ಎಂದು ಪ್ರಶ್ನಿಸಿದರು. ಈ ಪ್ರಕರಣದಲ್ಲಿ ಕರ್ತವ್ಯ ಲೋಪ ಎಸಗಿ ಪ್ರಕರಣಕ್ಕೆ ಸಂಬಂಧವಿಲ್ಲದ ನಿವೃತ್ತ ಶಿಕ್ಷಕರ ರೈತರ ಮನೋಸ್ಥಿತಿ ಕುಗ್ಗಲು ಕಾರಣವಾದ ಅಧಿಕಾರಿ ಸಿಬ್ಬಂದಿಯನ್ನು ತಕ್ಷಣವೇ ಸೇವೆಯಿಂದ ಅಮಾನತುಗೊಳಿಸಿ ಲೋಕಾಯುಕ್ತ ತನಿಖೆಗೆ ಆದೇಶಿಸುವ ಮೂಲಕ ಮಾದರಿಯಾಗಬೇಕು. ನೊಂದ ರೈತರ ವಿರುದ್ಧ ದಾಖಲಾದ ನ್ಯಾಯಸಮ್ಮತವಲ್ಲದ ಪ್ರಕರಣ ಹಿಂಪಡೆದು ಹಿರಿಯ ನಾಗರಿಕರಾದ ರೈತರಿಗೆ ನೀಡಬೇಕಾದ ಗೌರವ ಸಲ್ಲಬೇಕು. ಅರಣ್ಯ ಇಲಾಖೆಗೂ ರೈತ ತಮ್ಮ ಸ್ವಂತ ಜಮೀನಿನಲ್ಲಿ ಬೆಳೆದ ಶ್ರೀಗಂಧದ ಬೆಳೆಗೂ ಏನೂ ಸಂಬಂಧವಿರುವುದಿಲ್ಲ. ರೈತರನ್ನು ಶೋಷಣೆ, ವಂಚನೆ ಮತ್ತು ಭ್ರಷ್ಟಾಚಾರಕ್ಕಾಗಿ ಅನೇಕ ನಿರ್ಬಂಧಗಳನ್ನು ವಿಧಿಸಲಾಗಿದೆ. ರಾಜ್ಯ ಸರ್ಕಾರ ತಕ್ಷಣವೇ ಶ್ರೀಗಂಧ ಹಾಗೂ ಇತರ ವನಕೃಷಿ ಬೆಳೆಗಳ ಮೇಲಿರುವ ಅರಣ್ಯ ಇಲಾಖೆ ಹಿಡಿತದಿಂದ ವಿಮುಕ್ತಿಗೊಳಿಸಿ ಈ ಸಂಪೂರ್ಣ ಜವಾಬ್ದಾರಿಯನ್ನು ತೋಟಗಾರಿಕೆ ಇಲಾಖೆಗೆ ವಹಿಸಬೇಕು ಎಂದರು. ಕಳ್ಳರು ಮರ ಕಡಿದಾಗ ನನಗೆ ಕೋಟ್ಯಾಂತರ ರೂಪಾಯಿ ನಷ್ಟವಾಗಿದೆ. ಗಾಯದ ಮೇಲೆ ಬರೆ ಎಳೆದಂತೆ ಇದೀಗ ಮತ್ತೆ ಅರಣ್ಯ ಇಲಾಖೆಯವರು ಕೇಸನ್ನು ದಾಖಲಿಸಿದ್ದಲ್ಲದೆ ಕಷ್ಟಪಟ್ಟು ಬೆಳೆದ ರೂಪಾಯಿ ಮೌಲ್ಯದ ಮರಗಳನ್ನು ತಮ್ಮ ವಶದಲ್ಲಿ ಇಟ್ಟುಕೊಂಡಿದ್ದಾರೆ. ಒಂದೆಡೆ ಗಂಧದ ಮರ ಬೆಳೆಯಲು ಉತ್ತೇಜನ ನೀಡಬೇಕಾಗಿರುವ ಅರಣ್ಯ ಇಲಾಖೆ ಬೆಳೆದ ನಂತರ ಬೆಳೆಗಾರರಿಗೆ ಹಿಂಸೆ ಕೊಡಲಾಗುತ್ತಿದೆ. ಸರ್ಕಾರ ಕೂಡಲೇ ಈ ಬಗ್ಗೆ ಗಮನ ಹರಿಸಿ ಇಡೀ ರಾಜ್ಯದ ಶ್ರೀಗಂಧದ ಬೆಳೆಗಾರರಿಗೆ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಮರಗಳ ಕಟಾವು ಹಾಗೂ ಸಾಗಾಟ ಮಾಡುವ ಅನುಮತಿಯ ವ್ಯಾಪ್ತಿಯನ್ನು ತೋಟಗಾರಿಕಾ ಇಲಾಖೆಗೆ ಒಳಪಡಿಸಬೇಕು ಎಂದು ಮನವಿ ಮಾಡಿದ ಅವರು, ತನಗಾಗಿರುವ ಅನ್ಯಾಯಕ್ಕೆ ನ್ಯಾಯ ಕೊಡಿಸಬೇಕೆಂದು ಆಗ್ರಹಿಸಿದರು.
ಈ ಬೀಜಗಳನ್ನು ಹಾಕಿದ್ರು. ಸುಮಾರು ಸಾವಿರಾರು ಬೀಜ ಬಿದ್ದು ಅಲ್ಲಿಂದ ಈಚೆಗೆ ಹನ್ನೆರಡನೇ ಇಸ್ವಿಯಿಂದ ಕಳ್ಳರು ಕುಯ್ಯಕ್ಕೆ ಶುರು ಮಾಡಿದ್ರು.
ನಾನು ಏನು ಅದಕ್ಕೂ ಅದ್ರ ಬಗ್ಗೆ ನಾನೇನು ನೋಡೋಕ್ಕಾಗಲಿಲ್ಲ.
ನೀವು ಕಂಪ್ಲೇಂಟ್ ಕೊಡ್ಬೇಕಲ್ಲ ಕುಯ್ದವ್ರು.
ಆಗ ಕುಯ್ಯುವಾಗ ಕುಯ್ಯೋದಕ್ಕಿಂತ ಮುಂಚೆ ನಾನು ಕಂಪ್ಲೇಂಟ್ ಏನ್ ಕೊಡೋದು, ಅದು ಕುಯ್ದ ಮೇಲೆ ಕುಯ್ದ ಮೇಲೆ ಕಂಪ್ಲೇಂಟ್ ಕೊಟ್ಟೆ ಕುಯ್ದ ಮೇಲೆ ಕಂಪ್ಲೇಂಟ್ ಕೊಟ್ಟೆ.
ಅಲ್ಲ, ಕುಯ್ದ್ಮೇಲೆ ಕೊಟ್ಟ.
ಕಮ್ ಆಮೇಲೆ ಕೆಲವರು ಕುಯ್ಕೊಂಡು ಬಟ್ಟೆ ಸೈಕಲ್ ತಗೊಂಡು ಹೋಗ್ಬಿಟ್ರು. ಅವರಿಗೆ ಇಪ್ಪತ್ತು ಸಾವಿರ ರೂಪಾಯಿ ಕೆಜಿ, ಹತ್ತು ಸಾವಿರ ರೂಪಾಯಿ ಕೆಜಿ ಬರ್ತಕ್ಕಂಥದ್ದನ್ನ ತಗೊಂಡು ಹೋಗ್ಬಿಟ್ರು. ಇನ್ನ ಬಾಕಿ ಕೊಂಬೆಗಳೆಲ್ಲ, ಬುಡಗಳು ಎಲ್ಲ ಅಲ್ಲೇ ಬಿದ್ದಿದ್ವಲ್ಲ, ಅವುಗಳ ಬಗ್ಗೆ ಹಿಂಗ್ ಮಾಡಿದ್ದಾರೆ ಕಳ್ಳರು, ದಯಮಾಡಿ ಇದನ್ನ ಗಂಧಕೋಟಿಗಾರ ಕಳಿಸ್ಬೇಡಿ, ಇದು ಏನ್ ಮಾಡ್ಬೇಕು ಹೇಳಿ ಅಂತ ನಾನು ಪ್ರಶ್ನೆ ಮಾಡೇನೆ. ಇವು ಅರಣ್ಯ ಇಲಾಖೆ ಬರೆದ ಒಳಗೆ ಅರಣ್ಯ ಇಲಾಖೆ ಅವರು ಬಂದು ನೋಡಿದ್ರು, ಎಲ್ಲ ನೋಡಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವ್ರು ಬಂದಿದ್ರು. ಬಂದು ನೋಡಿ ನೋಡಿ ಈ ಮರಗಳಲ್ಲಿ ಅಳತೆ ಮಾಡಿ ತೂಕ ಮಾಡಿ ಇಕ್ಕಿ ಇವನ್ನ ಗಂಧಕೋಟಿ ಕಳ್ಳನ್ನ ಒಳ್ಳೆ ಬೆಲೆಗೆ ಕೊಡ್ಸೋಣ ಅಂತ ಹೇಳಿದ್ರು. ಅದರಂತೆ ಮಾಡಿ ತಗೊಂಡು ಹೋದ್ರು. ಅವ್ರು. ತಗೊಂಡೋಗಿ ಒಂದು ಸಾರಿ ಕೊಡ್ಸು ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಹದಿನೇಳರಲ್ಲಿ ಕೊಡಿಸಿ ಕೊಡಿಸಿದ್ರು.
Srinivas, T V forty six Malenadu news, Hassan.